ಜಗತ್ತಿನ ಇತಿಹಾಸದಲ್ಲಿ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಅಂತ ಅನ್ನೋದು ಒಂದು ಚುಕ್ಕಿನೂ ಅಲ್ಲ. ಒಂದು ಈಗ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ನಮ್ಮ ದೇಶದಲ್ಲಿ ಕೋಮುವಾದಿಗಳು ಸ್ವಲ್ಪ ಪ್ರಬಲವಾಗ್ತಾ ಇದ್ದಾರೆ. ಆದರೆ ಅವ್ರನ್ನೂ ಹಿಮ್ಮೆಟ್ಟಿಸೋಕೆ ಸಾಧ್ಯ ಇದೆ, ಬಹುಶಃ ಅದು ಆಗುತ್ತೆ. ಅಂಥ ಒಂದು ಚಳುವಳಿಯನ್ನು ಕಟ್ಟೋದ್ರ ಕಡೆ ಎಲ್ಲರೂ ಮನಸ್ಸು ಮಾಡಬೇಕು. ನಮ್ಮ ನಮ್ಮ ಚೌಕಟ್ಟಿನಲ್ಲಿ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಕನಿಷ್ಠ ನಮ್ಮ ಮಾತು, ನಮ್ಮ ನಡವಳಿಕೆ, ನಮ್ಮ ಕೃತಿಗಳಲ್ಲಿ ನಾವು ಸ್ವಲ್ಪ ಉದಾರವಾದ ನಮ್ಮ ಪರಂಪರೆ ಏನಿದೆ, ನಮ್ಮ ಪರಂಪರೆಯಲ್ಲಿ ಯಾವುದನ್ನು ನಾವು ಇಟ್ಕೋಬೇಕು, ಯಾವುದನ್ನು ರಿಜೆಕ್ಟ್ ಮಾಡಬೇಕು ಅನ್ನೋದನ್ನು ನಾವು ಕಂಡ್ಕೋಬೇಕು.
ಉಳಿಸ್ಕೋಬೇಕು,
ನೀವು ವಚನಗಳನ್ನು ನೋಡಿದರೆ ಇವತ್ತು ಯಾವ್ಯಾವ ಮೂಢನಂಬಿಕೆಗಳಿದ್ದಾವೆ ಅವೆಲ್ಲವನ್ನೂ ಅವತ್ತವತ್ತು ಮದುವೆಗೆ ಸಂಬಂಧಪಟ್ಟಂತಲೇ ತಗೊಂಡ್ರೆ ಸತಿಪತಿಗಳೊಂದಾಗದ ಭಕ್ತು ಹಿತ ಒಪ್ಪದು ಅಂದರು.
ಖಂಡಿಸಿದ್ದಾರೆ.
ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟ ಸಂಬಂಧ ಉಂಟೆಂದು, ನಕ್ಷತ್ರ ನೋಡ್ರಿ, ಜಾತಕ ನೋಡ್ರಿ, ಅವೆಲ್ಲವನ್ನೂ ರಿಜೆಕ್ಟ್ ಮಾಡಿದರು.
ಶುಭ ಲಗ್ನ ಗುಣ ಸಂಬಂಧ.